ಈ ಸೋಡಿಯಂ ಮೆಟಲ್ ಬಳಸಿ ಸ್ಫೋಟ ಮಾಡಿದ್ನಲ್ಲ ಡ್ರೋನ್ ಪ್ರತಾಪ್, ಅವನು ಕಸ್ಟಡಿ ಅವಧಿ ಅಂತ್ಯ ಆಗಿತ್ತ, ಹಂಗಾಗಿ ನ್ಯಾಯಾಧೀಶರ ಮುಂದೆ ಆತನನ್ನ ಹಾಜರುಪಡಿಸಿದ್ರಾರಿ. ಈಗ ಮತ್ತೆ ನ್ಯಾಯಾಂಗ ಬಂಧನ ವಿಧಿಸಲಾಗೈತಂತ ಅವಂಗ. ಪ್ರತಾಪ್ಕ ನ್ಯಾಯಾಂಗ ಬಂಧನ ವಿಸ್ತರಣೆ ಮಾಡಿ ಆದೇಶ ನೀಡಲಾಗಿದೆ. ಡಿಸೆಂಬರ್ 30ರ ತನಕ ನ್ಯಾಯಾಂಗ ಬಂಧನನ ಗಟ್ಟಿ ಈ ಪ್ರತಾಪ್ಕ ಮಧುಗಿರಿ JMFC ಕೋರ್ಟ್ನಿಂದ ಆದೇಶ ಹೊರಬಿದ್ದೈತ್ ನೋಡ್ರಿ. ರೈತರು ತಮಗ ಅನುಕೂಲ ಆಗ್ಲಿ ಅಂತ ಹೇಳಿ ಈ ಕೃತಕ ಹೊಂಡ ನಿರ್ಮಾಣ ಮಾಡಿರ್ತಾರ. ಅದ್ರಾಗ ಹೋಗಿ ಇವ ಸೋಡಿಯಂ ಮೆಟಲ್ ಹಾಕಿ ದೊಡ್ಡ ಮಟ್ಟದ ಬ್ಲಾಸ್ಟ್ ಮಾಡಿ ಅದನ್ನ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಾಗ ಹಾಕೊಂಡಿದ್ದ, ಹಂಗಾಗಿ ಅವನ್ನ ಅರೆಸ್ಟ್ ಮಾಡಿದ್ರ. ಈ ಸೋಡಿಯಂ ಮೆಟಲ್ ಬಳಸಿ ಸ್ಫೋಟ ಮಾಡಿದ್ನಲ್ಲ ಡ್ರೋನ್ ಪ್ರತಾಪ್, ಅವನು ಕಸ್ಟಡಿ ಅವಧಿ ಅಂತ್ಯ ಆಗಿತ್ತ, ಹಂಗಾಗಿ ನ್ಯಾಯಾಧೀಶರ ಮುಂದೆ ಆತನನ್ನ ಹಾಜರುಪಡಿಸಿದ್ರಾರಿ. ಈಗ ಮತ್ತೆ ನ್ಯಾಯಾಂಗ ಬಂಧನ ವಿಧಿಸಲಾಗೈತಂತ ಅವಂಗ. ಪ್ರತಾಪ್ಕ ನ್ಯಾಯಾಂಗ ಬಂಧನ ವಿಸ್ತರಣೆ ಮಾಡಿ ಆದೇಶ ನೀಡಲಾಗಿದೆ. ಡಿಸೆಂಬರ್ 30ರ ತನಕ ನ್ಯಾಯಾಂಗ ಬಂಧನನ ಗಟ್ಟಿ ಈ ಪ್ರತಾಪ್ಕ ಮಧುಗಿರಿ JMFC ಕೋರ್ಟ್ನಿಂದ ಆದೇಶ ಹೊರಬಿದ್ದೈತ್ ನೋಡ್ರಿ. ರೈತರು ತಮಗ ಅನುಕೂಲ ಆಗ್ಲಿ ಅಂತ ಹೇಳಿ ಈ ಕೃತಕ ಹೊಂಡ ನಿರ್ಮಾಣ ಮಾಡಿರ್ತಾರ. ಅದ್ರಾಗ ಹೋಗಿ ಇವ ಸೋಡಿಯಂ ಮೆಟಲ್ ಹಾಕಿ ದೊಡ್ಡ ಮಟ್ಟದ ಬ್ಲಾಸ್ಟ್ ಮಾಡಿ ಅದನ್ನ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಾಗ ಹಾಕೊಂಡಿದ್ದ, ಹಂಗಾಗಿ ಅವನ್ನ ಅರೆಸ್ಟ್ ಮಾಡಿದ್ರ. ಈ ಸೋಡಿಯಂ ಮೆಟಲ್ ಬಳಸಿ ಸ್ಫೋಟ ಮಾಡಿದ್ನಲ್ಲ ಡ್ರೋನ್ ಪ್ರತಾಪ್, ಅವನು ಕಸ್ಟಡಿ ಅವಧಿ ಅಂತ್ಯ ಆಗಿತ್ತ, ಹಂಗಾಗಿ ನ್ಯಾಯಾಧೀಶರ ಮುಂದೆ ಆತನನ್ನ ಹಾಜರುಪಡಿಸಿದ್ರಾರಿ. ಈಗ ಮತ್ತೆ ನ್ಯಾಯಾಂಗ ಬಂಧನ ವಿಧಿಸಲಾಗೈತಂತ ಅವಂಗ. ಪ್ರತಾಪ್ಕ ನ್ಯಾಯಾಂಗ ಬಂಧನ ವಿಸ್ತರಣೆ ಮಾಡಿ ಆದೇಶ ನೀಡಲಾಗಿದೆ. ಡಿಸೆಂಬರ್ 30ರ ತನಕ ನ್ಯಾಯಾಂಗ ಬಂಧನನ ಗಟ್ಟಿ ಈ ಪ್ರತಾಪ್ಕ ಮಧುಗಿರಿ JMFC ಕೋರ್ಟ್ನಿಂದ ಆದೇಶ ಹೊರಬಿದ್ದೈತ್ ನೋಡ್ರಿ. ರೈತರು ತಮಗ ಅನುಕೂಲ ಆಗ್ಲಿ ಅಂತ ಹೇಳಿ ಈ ಕೃತಕ ಹೊಂಡ ನಿರ್ಮಾಣ ಮಾಡಿರ್ತಾರ. ಅದ್ರಾಗ ಹೋಗಿ ಇವ ಸೋಡಿಯಂ ಮೆಟಲ್ ಹಾಕಿ ದೊಡ್ಡ ಮಟ್ಟದ ಬ್ಲಾಸ್ಟ್ ಮಾಡಿ ಅದನ್ನ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಾಗ ಹಾಕೊಂಡಿದ್ದ, ಹಂಗಾಗಿ ಅವನ್ನ ಅರೆಸ್ಟ್ ಮಾಡಿದ್ರ. ಚಳಿಗಾಲ ಅಧಿವೇಶನ 8ನೇ ದಿನಾನು ಸಾಲು ಸಾಲು ಪ್ರತಿಭಟನೆ ಬಿಸಿ ತಟ್ಟು ಹಂಗ ಕಾಣಕತೈತ್ರಿ. 14 ಸಂಘಟನೆಗಳು ತಮ್ಮ ಬೇಡಿಕೆ ಈಡೇರಿಸ್ಬೇಕಂತ ಹೇಳಿ ಪ್ರತಿಭಟನೆ ಮಾಡೇ ಮಾಡ್ತೀವಿ ನಾವು ಅಂತ ಎಚ್ಚರಿಕೆ ಕೊಟ್ಟಾರ ನೋಡ್ರಿ. ಇನ್ನ ಬಳ್ಳಾರಿ ಬಾಣಂತಿ ಸಾವಿನ ಬೆನ್ನಾಗ ಮಹಿಳೆಯರ ರಕ್ಷಣೆ ಮಾಡ್ರಿ ಅಂತ ರಾಜ್ಯ ಬಿಜೆಪಿ ಮಹಿಳಾ ಮೋರ್ಚಾ ನೇತೃತ್ವದಾಗ ಪ್ರತಿಭಟನೆ ನಡೆಸ್ತಾರಂತ ನೋಡ್ರಿ. ಇದ್ರ ಜೊತೆಗೆ ಒಳ ಮೀಸಲಾತಿ ಕೊಡ್ರಲ್ಲ ನಮಗ ಅಂತ ಮಾದಿಗ ಮತ್ತು ಮಾದಿಗ ಉಪಜಾತಿಗಳ ಸಂಘ ಪ್ರತಿಭಟನೆ ಮಾಡಕತ್ತಾವ್ ನೋಡ್ರಿ.
ಇನ್ನು ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕು ಪತ್ರ ನೀಡಬೇಕಂತ ಅಖಿಲ ಕರ್ನಾಟಕ ರೈತ ಕೃಷಿ ಕಾರ್ಮಿಕ ಸಂಘಟನೆ ಹೋರಾಟ ಮಾಡತ್ತಂತ್ರಿ. ಆನ್ಲೈನ್ ಜೂಜು ರಮ್ಮಿ ಆಟ ನಿಷೇಧ ಮಾಡ್ರಿ, ಇದರಿಂದ ನಮ್ಮ ಮನಿ ಮಕ್ಳು ಯಜಮಾನ್ರು ಎಲ್ಲಾ ಹಾಳಾಕುಂಟಾರ್ ನೋಡ್ರಿ ಅಂತ ಕೂಗ್ ಕೇಳಿ ಬಂದೈತಂತ ನೋಡ್ರಿ. ಇದ್ರ ಜೊತೆಗೆ ಪ್ರತ್ಯೇಕ ಕದಂಬ ಜಿಲ್ಲೆ ರಚನೆ ಮಾಡ್ರಲ್ಲ ಅಂತ ಕದಂಬ ಜಿಲ್ಲಾ ಸಮಿತಿ ಪ್ರತಿಭಟನೆ ಮಾಡಕ ನಿಂತೈತಿ. ರೈತರ ಕಬ್ಬಿನ ಬಾಕಿ ಬಿಲ್ ಕ್ಲಿಯರ್ ಮಾಡ್ರಿ ಅಂತ ಈ ಕಡೆ ರೈತ ಸಂಘ ಪ್ರತಿಭಟನೆ ನಡೆಸ್ತೈತಂತ್ರಿ. ಇನ್ನ ರಾಜ್ಯದಾಗ ಬಾಣಂತಿಯರು ಮಕ್ಕಳು ಸಾಯಕತ್ತಾರ, ಇದಕ್ಕ ಹೆಂಗಾರ ಮಾಡಿ ನೀವು ಬ್ರೇಕ್ ಹಾಕ್ರಲ್ಲ ಅಂತ ಹೇಳಿ ಬಿಜೆಪಿ ಮಹಿಳಾ ಮೋರ್ಚಾದವರು ಈಗ ಹೋರಾಟ ಮಾಡ್ತಾರಂತ ನೋಡ್ರಿ. ರಾಜ್ಯದಾಗ ಹೆಣ್ಣು ಮಕ್ಕಳಿಗೆ ರಕ್ಷಣೆನ ಇಲ್ದಂಗಾಗೈತಿ. ಹಿಂಗಾಗಿ ಮಾಲಿನಿ ಸಿಟಿ ಗ್ರೌಂಡ್ ನಿಂದ ಸುವರ್ಣ ಸೌಧಕ್ಕೆ ಹೋಗಿ ನಾವು ಅಲ್ಲಿಗೆ ಮುತ್ತಿಗೆ ಹಾಕ್ತೀವಿ ಅಂತ ಎಚ್ಚರಿಕೆ ಕೊಟ್ಟಾರ ನೋಡ್ರಿ. ಇದ್ರೊಳಗ ಬೆಳಗಾವಿ ಸೇರಿ ವಿವಿಧ ಕಡೆಗಳಿಂದನೂ ಮಹಿಳಾ ಬಿಜೆಪಿ ಕಾರ್ಯಕರ್ತರು ಬಂದು ಭಾಗಿಯಾಕರಂತ ನೋಡ್ರಿ. ಈಗ ಎಚ್ಚೆತ್ಕೊಂಡಾರ ನೋಡ್ರಿ ಅವರು. ಇನ್ನು ಪಂಚಮಸಾಲಿ 2A ಮೀಸಲಾತಿ ಹೋರಾಟನು ತಣ್ಣಗಾಗುವಂಗ ಕಾಣವಲ್ದು. ಬೆಳಗಾವಿ ಡಿಸಿ ಕಚೇರಿ ಮುಂದನ ಇವತ್ತಿಂದ ಹೋರಾಟ ಚಾಲು ಮಾಡ್ತಾರಂತ. ಪಂಚಮಸಾಲಿ ಮೀಸಲಾತಿ ಕೇಳೋದೇ ಅಸಂವಿಧಾನಿಕ ಅಂತ ಸಿಎಂ ಸಿದ್ದರಾಮಯ್ಯನವರು ಹೇಳ್ಬಿಟ್ಟಾರ. ಹಂಗಾಗಿ ಇದಕ್ ಸಂಬಂಧಪಟ್ಟಂತೆ ಇವತ್ತು ಹೋರಾಟನು ಜೋರ್ ಮಾಡ್ತಾರಂತ್ರಿ. ಪಂಚಮಸಾಲಿಗರು ಸಿಎಂ ತಪ್ಪಾಯ್ತು ಅಂತ ಕ್ಷಮೆ ಕೇಳೋ ತನಕ ಬಿಡಂಗಿಲ್ಲ ಅಂತ, ಅಲ್ಲಿ ತನಕ ನಾವು ಹೋರಾಟ ಮಾಡೇ ಮಾಡ್ತೀವಿ, ನಿಲ್ಸು ಮಾತಾ ಇಲ್ಲಿ ನೋಡಂತ ಹೇಳಿ ಕೂಡಲ ಸಂಗಮ ಸ್ವಾಮೀಜಿ ಎಚ್ಚರಿಕೆ ಕೊಟ್ಟಾರ ನೋಡ್ರಿ. ಬೆಳಗಾವಿ ಅಧಿವೇಶನ ಮುಗಿಯೋದ್ರೊಳಗ ಪ್ರತಿಭಟನೆ ನಡೆಸ್ತೀವಿ ಅಂತ ಹೇಳಾಕತ್ತಾರ. ಈ ಪ್ರತಿಭಟನೆಯೊಳಗ ದಿನ ಎರಡೆರಡು ಜಿಲ್ಲೆ ಪಂಚಮಸಾಲಿ ಮುಖಂಡರು ಬರ್ರಿ ಅಂತ ಸ್ವಾಮೀಜಿ ಕರೆ ಕೊಟ್ಟಾರ ನೋಡ್ರಿ. ಇನ್ನ ಬೆಳಗಾವಿ ಅಧಿವೇಶನ ಒಂದ್ ಕಡೆ ಪ್ರತಿಭಟನೆ ಜೋರಾಗಕತ್ತಿದ್ರ, ಇದ್ರ ನಡುವ ಬರೇ ವಕ್ಫ್ ವಿವಾದಕ್ಕ ಸಂಬಂಧಪಟ್ಟಂತೆ ಕಲಾಪನ ಹಾಳಾಗಕತೈತಿ. ಉತ್ತರ ಕರ್ನಾಟಕ ಅಭಿವೃದ್ಧಿ ಬಗ್ಗೆ ಸ್ವಲ್ಪ ಚರ್ಚೆ ಮಾಡ್ರಲ್ಲ, ಏನ್ರ ಸಮಸ್ಯೆಗೆ ಪರಿಹಾರ ಕೊಡ್ರಲ್ಲ ಅಂತ ಜನ ಕಾಯಕತ್ತಾರ. ಇವ್ರಿಗೇನ್ ಆಸಕ್ತಿ ಇದ್ದಂಗ ಕಾಣವಲ್ದು. 5 ದಿನ ಆತ್ರಿ ಬೆಳಗಾವಿ ಚಳಿಗಾಲದ ಅಧಿವೇಶನ ನಡೆಯಾಕತ್ತ. 3 ದಿನಾನು ಕಲಾಪ ಗಣ್ಯರಿಗೆ ಸಂತಾಪ ಅರ್ಪಿಸೋದ್ರೊಳಗ ಮುಗಿದ್ ಹೋತು. ಇನ್ನ ವಕ್ಫ್ ವಿಚಾರ ಮುಂದಿಟ್ಕೊಂಡು ಸರ್ಕಾರ ಉತ್ತರ ಕೊಡೋದಿನ್ನು ಬಾಕಿ ಐತಿ. ಇದೇ ಎಲ್ಲ ನುಂಗಿ ನೀರ್ ಕುಡಿಯೋ ಹಂಗ ಕಾಣಕತೈತಿ. ಇನ್ನ ಆಟ ಇಷ್ಟಕ್ಕ ಮುಗಿಯಂಗಿಲ್ಲ ನೋಡ್ರಿ, ಮತ್ತಿದು ಮುಂದುವರಿತೈತಿ. ವಕ್ಫ್ ವರದಿ ಮುಚ್ಚಾಕಂತ ಹೇಳಿ ಬಿವೈ ವಿಜೇಂದ್ರ ಅನ್ವರ್ ಮಾಣಿಪಾಡಿ ಹತ್ರ 150 ಕೋಟಿ ಕೇಳಿದ್ರ ಅನ್ನೋ ಆರೋಪ ಕೇಳಿ ಬಂದಿತ್ತಲ್ರಿ. ಇದನ್ ಬಿಡ್ತಾರನ? ಇದನ್ನ ಇಟ್ಕೊಂಡ್ ಕದನದಾಗ ಸದನ, ಸದನದಾಗ ಕದನ ಮಾಡ್ತೀವಿ ಅಂತ ಪ್ಲಾನ್ ಮಾಡ್ಕೊಂಡಾರ ಬಿಜೆಪಿಯವರು ಅಷ್ಟ, ಕಾಂಗ್ರೆಸ್ನವರು ಅಷ್ಟ. ಹಂಗಾಗಿ ಇದಕ್ಕೂ ಕಲಾಪ ಎಲ್ ಹಾಳಾಗುತ್ತೋ ಅಂತ ಜನ ಚಿಂತೆ ಮಾಡೋಂಗಾಗೈತಿ.
ಇನ್ನ ರಾಯಚೂರು ಜಿಲ್ಲೆಯೊಳಗ ಏನ್ PDO ಪರೀಕ್ಷೆ ಇತ್ತಲ್ರಿ, ಅದಕ್ಕೊಂದು ಮೇಜರ್ ಟ್ವಿಸ್ಟ್ ಸಿಕ್ಕೈತ್ ನೋಡು. ಆ ಟ್ವಿಸ್ಟ್ ಏನಂತ ಯೋಚನೆ ಮಾಡಕತ್ತೀರನ? ಬಾಳ ಯೋಚನೆ ಮಾಡ್ಬೇಡ್ರಿ. ಪ್ರಶ್ನೆ ಪತ್ರಿಕೆ ಲೇಟ್ ಆಗಿತ್ತಲ್ಲ, ಅದಕ್ಕ ಈ ವಿಡಿಯೋ ದೊಡ್ಡ ಮಟ್ಟದಾಗ ಸೌಂಡ್ ಮಾಡಕತೈತ್ ನೋಡ್ರಿ. ಇದ್ರಾಗ ಅಧಿಕಾರಿ ನಿರ್ಲಕ್ಷ್ಯ ಎದ್ದು ಕಾಣಕತೈತಂತ. ಹೋದ ನವೆಂಬರ್ 17ಕ್ಕ ರಾಯಚೂರು ಜಿಲ್ಲೆ ಸಿಂಧನೂರೊಳಗ GFGC ಒಳಗ ಪರೀಕ್ಷೆ ನಡೆದಿತ್ರಿ. ಒಂದು ಕೋಣಿ ಒಳಗ 24 ಪ್ರಶ್ನೆ ಪತ್ರಿಕೆ ಇಡೋ ಬದಲಿಗೆ 12 ಪ್ರಶ್ನೆ ಪತ್ರಿಕೆ ಇಟ್ಟಿದ್ರಂತ. ವಿದ್ಯಾರ್ಥಿಗಳ ಮುಂದೆ ಪ್ರಶ್ನೆ ಪತ್ರಿಕೆ ಬುಕ್ಲೆಟ್ ಸೀಲ್ ಓಪನ್ ಮಾಡ್ಬೇಕಲ್ಲ, ಆ ಸೀಲ್ ಮೊದಲ ಓಪನ್ ಆಗಿತ್ತು ಅಂತ ಅಭ್ಯರ್ಥಿಗಳು ಹೇಳಿದ್ರು. ಅಧಿಕಾರಿಗಳು ಮಾತ್ರ ಆ ಬಂಡಲ್ ತಂದು ಮೊದಲ ತೆಗೆದು ಅದ್ರಾಗ ಏನೇನಿತ್ತು ಎಲ್ಲಾ ನೋಡ್ಯಾರ ಅಂತ ಹೇಳಿ ನಾವ್ ಹೇಳಾಕತ್ತಿಲ್ಲ, ವಿದ್ಯಾರ್ಥಿಗಳು ಹೇಳಾಕತ್ತಾರ ನೋಡ್ರಿ. ಇನ್ನ ಪ್ರಶ್ನೆ ಪತ್ರಿಕೆ ತರಾಕ ಹತ್ತಿದ್ದ ಸಿಬ್ಬಂದಿ ವಿದ್ಯಾರ್ಥಿ ಒಬ್ರು ಪ್ರಶ್ನೆ ಮಾಡಿದ್ರಂತ ಅವ್ರ ಹತ್ರ, ಯಾಕ ಟೈಮ್ ಆಗೈತಿ, ಪ್ರಶ್ನೆ ಪತ್ರಿಕೆ ಎಲ್ಲಿಂದ ತರಾಕ್ ಹತ್ತೀರಿ ಅಂತ ಕೇಳಿದ್ನಂತವ. ವಿದ್ಯಾರ್ಥಿ ಪ್ರಶ್ನೆಗೆ ಸೂಪರ್ವೈಸರ್ ತಡಬಡಾಯಿಸ್ಬಿಟ್ರಂತ, ಏನ್ ಹೇಳ್ಬೇಕು ಗೊತ್ತಾಗಿಲ್ಲ ಅವ್ರಿಗೆ. ರಾಯಚೂರಿನ ಸಿಂಧನೂರೊಳಗ ಅಧಿಕಾರಿಗಳ ನಿರ್ಲಕ್ಷ್ಯ ಪ್ರಶ್ನೆ ಮಾಡಿ ವಿದ್ಯಾರ್ಥಿಗಳು ಹೋರಾಟ ಮಾಡಿದ್ರು ನೋಡ್ರಿ.
ಏನದವ್ರು? ಏನದವ್ರು? ಏನದಾವೇನ್ರಿ? ಒಂದ್ ನಿಮಿಷ ಹೇಳ್ರಿ ನನ್ಗೆ, ಏನದ ಹೇಳ್ರಿ.
ಏನ್ ಕಾಣ್ತಾವ ನಿಮಗೆ?
ಹಾ, ಕ್ವಶನ್ ಪೇಪರ್ ಟೈಮ್ ಎಷ್ಟಾಯ್ತ್ರಿ ಸರ್? ಒಂದ್ ನಿಮಿಷ ಹೇಳ್ರಿ, ಟೈಮ್ ಎಷ್ಟಾಯ್ತ್ರಿ ಸರ? ಟೈಮ್ ಎಷ್ಟಾಯ್ತ್ರಿ ಈಗ? ಇವೇನದ ಸರ್? ಸರ್ ಬೆಳಿಗ್ಗೆ ಒಂದ್ ಸೆಟ್ ಕೊಟ್ಟಾರ್ರಿ. ಹಾ, ಇವಾಗ ಇನ್ನೊಂದ್ ಸೆಟ್ ಕೊಟ್ಟಾರಿಲ್ರಿ. ಇವಾಗ ಸದ್ಯ ಟೈಮ್ 10:45ಕ್ಕೆ ಒಂದ್ ಕ್ವಶನ್ ಒಂದು ಎಕ್ಸ್ಟ್ರಾ ಇವಾಗ ಏನ್ ಮಿಸ್ ಆಗಿತ್ತಲ್ಲ ಆ ಕ್ವಶನ್ ಪೇಪರ್ ಇವಾಗ ಕೊಟ್ಟಾರ ಅವ್ರು. ನೀವ್ ತಗೊಂಬಂದಿರಲ್ಲ ಸರ್. ಸರ್ ಇವು ಏನದ ಸರ್ ಇವು?
ಈ ಸೋಡಿಯಂ ಮೆಟಲ್ ಬಳಸಿ ಸ್ಫೋಟ ಮಾಡಿದ್ನಲ್ಲ ಡ್ರೋನ್ ಪ್ರತಾಪ್, ಅವನದು ಕಸ್ಟಡಿ ಅವಧಿ ಅಂತ್ಯ ಆಗಿತ್ತ, ಹಂಗಾಗಿ ನ್ಯಾಯಾಧೀಶರ ಮುಂದೆ ಆತನನ್ನ ಹಾಜರುಪಡಿಸಿದ್ರಾರಿ. ಈಗ ಮತ್ತೆ ನ್ಯಾಯಾಂಗ ಬಂಧನ ವಿಧಿಸಲಾಗೈತೆ ಅಂತ ಅವಂಗ. ಪ್ರತಾಪ್ಕ ನ್ಯಾಯಾಂಗ ಬಂಧನ ವಿಸ್ತರಣೆ ಮಾಡಿ ಆದೇಶ ನೀಡಲಾಗಿದೆ. ಡಿಸೆಂಬರ್ 30ರ ತನಕ ನ್ಯಾಯಾಂಗ ಬಂಧನನ ಗಟ್ಟಿ ಈ ಪ್ರತಾಪ್ಕ ಮಧುಗಿರಿ JMFC ಕೋರ್ಟ್ನಿಂದ ಆದೇಶ ಹೊರಬಿದ್ದೈತ್ ನೋಡ್ರಿ. ರೈತರು ತಮಗ ಅನುಕೂಲ ಆಗ್ಲಿ ಅಂತ ಹೇಳಿ ಈ ಕೃತಕ ಹೊಂಡ ನಿರ್ಮಾಣ ಮಾಡಿರ್ತಾರ, ಅದ್ರಾಗ ಹೋಗಿ ಇವ ಸೋಡಿಯಂ ಮೆಟಲ್ ಹಾಕಿ ದೊಡ್ಡ ಮಟ್ಟದ ಬ್ಲಾಸ್ಟ್ ಮಾಡಿ ಅದನ್ನ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಾಗ ಹಾಕೊಂಡಿದ್ದ. ಹಂಗಾಗಿ ಅವನ್ನ ಅರೆಸ್ಟ್ ಮಾಡಿದ್ರು.